Hi guys, welcome to my YouTube channel.
ಹಣ ಬಂದ, ಹಣ ಬಂದ, ಹಣ ಬಂದ.
ಇವತ್ತು ನಾನು ಒಂದೇನೋ ತೋರ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ರೈತರಿಗೆ ಸಂಬಂಧಪಟ್ಟಿದ್ದು. ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇದೇನೆ ನಾನು ತೋರಿಸ್ಬೇಕು ಅಂತ ಹೇಳಿದ್ದು. ಇದು ಮಿನಿ ಬೋರ್ವೆಲ್ ಡ್ರಿಲ್ಲಿಂಗ್ ಮಿಷಿನ್. ಇದನ್ನು ಜಾಸ್ತಿ ಮರಳು ಇರುತ್ತಲ್ಲ ಆ ಜಾಗದಲ್ಲಿ ಇದನ್ನು ಜಾಸ್ತಿ ಕೊರೀತಾರೆ. ಇದನ್ನು ಕೊರೆಯೋಕ್ಕೆ 25,000 ರೂಪಾಯಿ ಬಿಲ್ ಮಾಡುತ್ತೆ. ಇವ್ರು ಬಂದು 50 ಅಡಿ ತನಕ ಕೊರ್ಕೊಂಡು ಕೊಡ್ತಾರಂತೆ ಇದನ್ನು ಬೋರ್ವೆಲ್ನ. ಯಾರಾದರೂ ರೈತರು ಹಾಕ್ಸಂಗಿದ್ರೆ ಹಾಕಿಸ್ಬೋದು.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು. ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು. ಆಗದು ಎಂದು ಕೈಲಾಗದು ಎಂದು ಕೈ ಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು.
ನೋಡ್ತಿರ್ಬೋದು, ಇಷ್ಟು ಚಿಕ್ಕ ಮಿಷಿನಲ್ಲಿ 50 ಅಡಿ ಬೋರ್ವೆಲ್ ಕೊರಿತಾವ್ರೆ ಅತಿ ಕಡಿಮೆ ಬೆಲೆಯಲ್ಲಿ. ನೋಡಿ, ಈ ಥರ ಒಂದು ರಾಕೆಟ್ ಕೆಳಗಡೆ ಫಿಟ್ ಮಾಡಿಕೊಂಡು ವೆರಿ ಸಿಂಪಲ್ ಮೆಥಡ್ ಇದೆಲ್ಲ. ನೋಡಿ, ಇವರೇ ಓನರು. ನೋಡಿ, ಇವರೇ ಓನರು. ಕಾಂಟ್ಯಾಕ್ಟ್ ಮಾಡಿ ಬೇಕಾದರೆ. ಇದಕ್ಕೆ ಬೇಕಾಗಿರೋ ಮೆಟೀರಿಯಲ್ಸ್ಗಳು ಏನೇನೆಂದರೆ ನೋಡಿ, ಒಂದು ಟ್ಯಾಂಕರ್ ನೀರು ಬೇಕಾಗುತ್ತೆ, ಒಂದು ಅರ್ಧ ಟ್ರ್ಯಾಕ್ಟ್ರು ಜಲ್ಲಿ ಬೇಕಾಗುತ್ತೆ, ಒಂದು ಕೇಸಿಂಗ್ ಪೈಪು, ಮತ್ತು ಒಂದು ಗುಂಡಿ ಹೊಡೆಸ್ಬೇಕಾಗುತ್ತೆ. ಮೆಟೀರಿಯಲ್ಸ್ಗಳಿದ್ದರೆ ಒಂದು ಬೋರ್ ಕೊರ್ಸ್ಕೊಬೋದು. ನೋಡಿ, ನೋಡ್ತಿರ್ಬೋದು, ಅಲ್ಲಿ ಗುಂಡಿಲಿರೋ ನೀರನ್ನ ವೇಸ್ಟ್ ಆಗ್ದಂಗೆ ಅದಕ್ಕೆ ಬಿಟ್ಕೊಂಡು ನೋಡಿ, ಈಗ ಇದಕ್ಕೆ ಈ ಥರ ಬಿಟ್ಕೊಂಡು ಕೊರಿತಾವ್ರೆ. ನೋಡ್ತಿರ್ಬೋದು ನಮ್ಮ ಹುಡ್ಗನ ಖುಷಿನ, ಸಖತ್ ಹ್ಯಾಪಿ ಆಗವನೆ ಬೋರ್ ಕೊರಿಯೋದಕ್ಕೆ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಬೋರ್ ನೀರು ಸ್ವಲ್ಪನೂ ಆ ಬಿಟ್ಕೊಂಡಿದ್ದ ನೀರಿಗೆ ಫುಟ್ಬಾಲ್ ಹಾಕ್ಕೊಂಡು ಅಲ್ಲಿಗೆ ಒಂದು ಮೋಟ್ರ್ ಕಲೆಕ್ಷನ್ ಕೊಟ್ಕೊಂಡವ್ರೆ, ಸಬ್ಮರ್ಸಿಬಲ್ ಮೋಟ್ರ್ ಪಂಪಿಗೆ. ನೋಡಿ, ಆ ನೀರು ಹೋಗಿದ್ದು ಅಲ್ಲೇ ವೇಸ್ಟ್ ಆಗ್ದಂಗೆ ತಿರ್ಗಾ ಅದಕ್ಕೆ ಬೀಳುತ್ತೆ. ಅದನ್ನೇ ಯೂಸ್ ಮಾಡ್ಕೊಂಡು ಆ ಥರ ಬೋರ್ ಕೊರ್ಕೊತಾರೆ.
ನೋಡಿ, ಮೇಲ್ಗಡೆ ಬರ್ತಿರೋ ಮಣ್ಣೆಲ್ಲ ಎತ್ತಾಕ್ತವ್ರೆ. ಈಗ ಒಂದು ಲೆಂತ್ ಕೆಳಕ್ಕೆ ಹೋಗೈತೆ. ಈಗ ಒಂದು ಲೆಂತು ಕೆಳಕ್ಕೆ ಇಳಿದಿದೆ. ನೆಕ್ಸ್ಟು ಚೇಂಜ್ ಮಾಡ್ಬೇಕು ಅದನ್ನು. ಹಿಂಗೆ ಒಂದೊಂದೇ ಲೆಂತು ಎರಡೆರಡು ಇಂಚು ಎರಡೆರಡು ಅಡಿವು ಲೆಂತ್ಗಳಿದ್ದಾವೆ. ಅವನ್ನೆಲ್ಲ ಬಿಟ್ಕೊಂಡು ಮಾಡ್ಕೊಂಡು ಎಲ್ಲ ನೋಡಿ ಈ ಥರ ಎಲ್ಲ ಕ್ಲೀನಾಗೆಲ್ಲ ಬಡ್ಕೊಂಡು ಅವನ್ನ ಬಿಚ್ಕೊಂಡು ಹಾಕ್ಯಂತಾರೆ ಈಗ.
ಬಿಟ್ಕೊ ಚೇಂಜ್ ಮಾಡಬೇಕು. ಆಫ್ ಮಾಡ್ತಾರೆ ಸ್ವಲ್ಪ.
ನೋಡಿ, ರಿವರ್ಸು ಅದು ಕೈಯಲ್ಲೇ ಅಲ್ಲೇ ಹೊಡೆದ್ರೆ ರಿವರ್ಸ್ ಬರುತ್ತೆ, ಅದು ಬಿಚ್ಕೊಳ್ಳುತ್ತೆ ಅದು. ಏನು ಐಡಿಯಾಗಳು ಅದು, ಏನು ಕತೆನೋ. ಆವಾಗಲೇ ಇದ್ವೇನೋಪ್ಪ ಇವೆಲ್ಲ. ಈಗಿಂದಂತೂ ಅಲ್ಲ ಇದು ಮಿಷಿನು. ಒಂದು ಹಳೇದೊಂದು ಯಾವುದಪ್ಪ ಅದು, ಒಂದು 10 HP motor ಇರ್ಬೇಕೇನೋ ಅಷ್ಟೇ ಅದು. ಅದರಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಾವ್ರೆ. ನೋಡ್ತಿರ್ಬೋದು ಫ್ರೆಂಡ್ಸ್. ಈಗ ನೋಡಿ, ಅದನ್ನೇ ಕೆಳಗಡೆಗೆ ಹೋಗಿದ್ನ ಒಂದು ಅಸೆಂಬ್ಲಿ ಐತಲ್ಲ, ಅದನ್ನ ಮೇಲ್ಗೆ ಹಂಗೆ ಕೈಯಲ್ಲೇ ಎತ್ಕೊಂತವ್ರೆ.
ಇಷ್ಟೇ ಪ್ರಪಂಚ. ನಾವು ಉಕ್ಕಿ ಗ್ರೀಸ್ ಹಾಕಿಲ್ಲ ಕಣ.
ಈ ಥರ ಎಲ್ಲ ಟೆಕ್ನಿಕಲ್ ಬಳಸ್ಕೊಂಡು ನೋಡಿ ಅತಿ ಕಡಿಮೆ ದರದಲ್ಲಿ ಬೋರ್ವೆಲ್ ಮಾಡ್ಕೊಂಡು ಕೊಡ್ತಾವ್ರೆ. ಪರವಾಗಿಲ್ಲ, ಕೊರ್ಸ್ಕೊಬೋದು, ವರ್ತಿದೆ ಇದು. ಮೋಸ್ಟ್ಲಿ ನಾವು ನೋಡಿದ ಮಟ್ಟಕ್ಕೆ ಇಲ್ಲೆಲ್ಲ ಮಿನಿಮಮ್ ಅಂದರೂ 20 ಅಡಿಗೆಲ್ಲ ನೀರು ಸಿಗುತ್ತೆ ಇಲ್ಲಿ. ಯಾಕೆಂದರೆ ಹಳೇದು ನಾವು ಕೊರೆಸಿದ್ದೀವಿ, ಆ ಎಕ್ಸಾಂಪಲ್ ನೋಡ್ಕೊಳಕ್ಕೆ ಹೋದರೆ ಇಲ್ಲಿ 20 ಅಡಿಗೆ ನೀರು ಸಿಗುತ್ತೆ. ನೋಡಿ, ನೈಟ್ ಹೊತ್ತು ಬಂದೆ, ಅಷ್ಟೊತ್ತು ಕಾಲೇ ಕೊರೆದಿದ್ದೇ ಆಗೋಯ್ತು. ಆವಾಗಲೇ ಹೋಗಿದ್ದೆ ಮನೆ ಹತ್ರ. ನೋಡಿ, ಮರಳು ಈ ಥರ ಮರಳು ಸಿಗುತ್ತೆ. ಆ ಥರ ಮರಳು ಸಿಕ್ಕಿದ ಮೇಲೆ ಪಕ್ಕ ನೀರು ಸಿಕ್ಕೇ ಸಿಗುತ್ತೆ ಅಂತ ಕಾನ್ಫಿಡೆನ್ಸು. ನೋಡಿ, ಈ ರೇಂಜಿಗೆ ಮರಳು ಬರ್ತಾಯಿದೆ, ಮರಳು ರಾಡ್. ಈಗಿನ ಕಾಲದಲ್ಲಿ ಏನು ಮಾಡ್ತಾರಪ್ಪ ಅಂದರೆ ಎಲ್ಲ ಮನೆ ಕಟ್ಟೋಕ್ಕೆಲ್ಲ ಮರಳನ್ನೆಲ್ಲ ಎತ್ಬಿಟ್ಟು ನೀರು ಜಾಲಗಳು ಇಲ್ದಂಗೆ ಮಾಡಿಬಿಟ್ಟವ್ರೆ. ನೋಡಿ, 20 ಅಲ್ಲಿಗೆ 30 ಅಡಿಗೆ ನೀರು ಸಿಕ್ಕಿದೆ ಈಗ ಆಲ್ರೆಡಿ. ಆ ಬಂಡೆ ಸಿಕ್ಬಿಟ್ಟಿದೆ 30 ಅಡಿಗೆ, ಅದಕ್ಕೆ ಸ್ಟಾಪ್ ಮಾಡ್ಯವ್ರೆ. ನೋಡ್ತಿರ್ಬೋದು. ನೋಡಿ, ಈಗ ಒಂದು ವಾಷರ್ ಹಾಕ್ಯವ್ರೆ ಅದಕ್ಕೆ. ನೋಡಿ, ಇದೇನೆ ಏರ್ ಕಂಪ್ರೆಸರು. ಈ ಏರ್ ಕಂಪ್ರೆಸರ್ ಬಳಸ್ಕೊಂಡು ನೋಡಿ ಎಲ್ಲ ಒಳಗಡೆ ಇರೋದನ್ನೆಲ್ಲ ಈ ಕಣ್ಣುಗಳು ಅಂತಾರಲ್ಲ, ಆ ಕಣ್ಣುಗಳನ್ನೆಲ್ಲ ಕ್ಲೀನ್ ಮಾಡ್ತಾರೆ ಈಗ. ನೋಡಿ, ಕ್ಲೀನಾಗೆಲ್ಲ ಕಣ್ಣುಗಳನ್ನ ಅದರೊಳಗೆ ಏರ್ ಕಂಪ್ರೆಸರ್ ಬಿಟ್ಟು ಏರ್ ಬಿಟ್ಟದಕ್ಕೆ ಕ್ಲೀನ್ ಮಾಡ್ತಿರೋದು ಇದು. ಮರಳು ನೋಡಿ ಯಾವ ಪ್ರಮಾಣದಲ್ಲಿ ಮರಳು ಬರ್ತಾಯಿತ್ತು ಅದರೊಳಗೆ ಅಂತ. ಮರಳು ಸಿಕ್ಕಾಪಟ್ಟೆ ಬಂತು ಅಲ್ಲೆಲ್ಲ, ಹೆಚ್ಚು ಕಮ್ಮಿ ನೋಡಿ ಅಲ್ಲೆಲ್ಲ ನಿಂತಿದೆ ನೋಡಿ, ಪೂರ ಎಲ್ಲ ಮರಳೇ ಅದು. ನೀರಂತೂ 2-3 ಇಂಚು ಫಿಕ್ಸು ಬಂದೇ ಬರುತ್ತೆ, ಆ ರೇಂಜಿಗೆ ನೀರು ಬರ್ತದೆ. ಓಕೆ ಫ್ರೆಂಡ್ಸ್, ಮೋಟ್ರು ಪಂಪು ಬಿಟ್ಟ ಮೇಲೆ ಯಾವ ಪ್ರಮಾಣದಲ್ಲಿ ನೀರು ಹೊಡೆಯುತ್ತೆ ಅಂತ ಇನ್ನೊಂದು ವೀಡಿಯೋದಲ್ಲಿ ವೀಡಿಯೋ ಮಾಡ್ತೀನಿ. ನನ್ನ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.